ಅಪ್ಪ ಕಾಳಜಿ ಮಾಡ್ಲಿಕ್ಕ ಹೆಂಗ್ ಮಾಡ್ತಿ ನೋಡ್ ನೀನ.
ಹಾ ಗೊತ್ತತ್ತು, ಬಂಗಾರದ ಮಗಳು ಕೊಟ್ಟನ ಮತ್ತ ಅವನಿಗೆ ಕಾಳಜಿ ಮಾಡ್ಕೊಂಡ್ ನೀ ಬಿಡ್ತೇನೆ ನನಗ.
ಹಾ, ಅದಕ್ಕ ಹೇಳಾಕತ್ತೀನಿ, ಹೋಗ್ ಹೋಗು.
ಎಕಡೆ ದಾರಿ, ಎಕಡೆ ಊರು, ಎಕಡೆ ಹಳ್ಳು. ಒಬ್ಬೊಬ್ಬೊಬ್ಬೊಬ್ಬೊಬ್ಬ ದೊಡ್ಡ ಹಳ್ಳ ಅದಪ್ಪ. ಯಾವ್ದ ಹಳ್ಳ ಅಂದ್ರ ಕರ್ಯಾನ್ ಹಳ್ಳ ಅತ್ತಿದು. ಕರ್ಯಾನ್ ಹಳ್ಳ, ಕೆಂಪ್ಯಾನ್ ಹಳ್ಳು, ಕರ್ಯಾನ್ ಹಳ್ಳು. ಇವನು ಮಳಿ ನಿತ್ತದಂತೇಳಿ ನಾ ಎಷ್ಟು ಚಂದ ಸಂತೋಷದಿಂದ ಹೊಂಟೀನಿ. ಸುಳೆ ಮಗಂದು ಎಲ್ಲಿ ಹೋಗ್ಬೇಕು ಎಲ್ಲಿ ಇಲ್ಲ ಮಗಳ ಮನಿಗೆ ಅಂತೇಳಿ ಅವಾಗ ಅವಾಗ ಬರ್ಬೇಕ್ರಿ, ಬರ್ಲಾರ್ದಕ್ಕೆ ಹಿಂಗ ಆತವ ನೋಡಿ ಇವನು.
ನಮ್ಮ ಮಾವ ಎಲ್ಲಿ ಹುಡುಕಾಡ್ಬೇಕು, ಅದು ಎಲ್ಲಿ ಹೊಂಟದು, ಅದು ಏನ್ ಸುದ್ದಿ?
ಯಾರು ಕರ್ತೀರಿ?
ಈ ಕಡೆ ಈ ಕಡೆ ಮಾವ.
ಯಾರ್ರಿ?
ಹಾ ಈ ಕಡೆ ಮರ, ಏನು ಕಣ್ ಕಾಣ, ಆ ಕಡೆ ಈ ಕಡೆ ಈ ಕಡೆ ನೋಡ್ತೀವಿ.
ಓಹೋ ಹಳೆ ದೇವ್ರ, ಅಯ್ಯಪ್ಪೋ ನಮಸ್ಕಾರ ಇದೆ ದೇವ್ರ.
ಈ ಕಡೆ ಎಲ್ಲ ಹೊಂಟ್ರಿ, ಈ ಕಡೆ ಬೇರೆ ಹೊಂಟ್ರಲ್ಲ.
ಏ ಯಪ್ಪ, ನಿಮ್ ಮನಿನ ಕೈಕೋತ ಅಲ್ಲಿ ತನ ಹೊಂಟಿನಿ.
ಮನೆ ಇಲ್ಲೇ ಅದ್ರಿ, ಆ ಕಡೆ ಹೊಂಟ್ರಿ ಸುಮ್ಮನೆ.
ಯಪ್ಪ ಎಲ್ಲಿ ಹೊಲ ಎಲ್ಲಿ ಮನಿ ತೋರೋ ಪರಮಾತ್ಮ ತೋ ಇದು ಎಲ್ಲ ಏನೋ ಸಾಕು ಮಾಡುದು.
ಹಾ ರೀ. ಏನ್ರಿ ಮಾವ, ಏನೋ ತಂದ್ರಲ್ಲ ಕುರ್ಕುರೆ ಚಿಪ್ಸ್.
ಮಕ್ಕಳು ಮೊಮ್ಮಕ್ಕಳು ಯಾವರೇ ನನ್ನ ಮಗಳು ಸಣ್ಣಕ್ಕಿದ್ದ ಕುರ್ಕುರೆ ತಿನ್ನಿಸಿದ್. ಯವ್ವಾ ಬಾ
ಎಲ್ಲಿಂದ ಬಂದ್ರಿ ಮಾವ ಅನ್ಕೋತ?
ಊರ ಹರದಾರಿ ಅಲ್ಲಿ ಎಲ್ಲೋ ದಾರ್ಯಾಗ ಕೇಳ್ಕೊತ.
ನನ್ನ ಹೆಸರು ಹೇಳ್ದ ಅಲ್ರಿ, ನನ್ನ ಹೆಸರು ಹೇಳಿದ್ರ ಊರ್ ಮಂದಿನ ಹೇಳ್ತದ ಮನಿ ಎಲ್ಲ ಅಂತೇಳಿ ನಂದು.
ಅಯ್ಯಪ್ಪ.
ಬರ್ರಿ.
ಹ್ಮ್ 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 ಇದೇನಿದು ಎತ್ತಿನ ಗಾಡಿ ನಿತ್ತದ ಮನಿ ಮುಂದ? ಹೌದು.
ಯಾಕೆ ನೋಡಿಲ್ಲ ಏನ್ ಎತ್ತಿ ಗಾಡಿ?
ಏನ ಕನಸು ಯಪ್ಪ, ಏನ ಕನಸು ನಂದು. ಹಳೆಯ ಮಗಳು ಕಾರ್ ಮನಿ ಮುಂದ್ ನಿಂದಿರ್ತಾವಂದ್ರ ಎತ್ತಿನ ಗಾಡಿ ನಿಂದ್ರಿಸಿದ್ಯಾ ಯಪ್ಪ.
ಕಾರ್ದ ಕರಿಮಗ ಸೊಗಸ್ರಿ ಮಾವ,
ಏ ನೀರಾವನದು ಹೇಳು.
ನೀ ಬಿದ್ರ ನಮಗ್ ಹಿಡ್ತಾಳಕಿ ನಿಮ್ ಮಗಳು. ನಮ್ಮ ಅಪ್ಪಗೆ ಹಿಂಗ್ ಕರ್ಕೊಂಬಾ ಹಂಗ್ ಕರ್ಕೊಂಬಾ ಅಂದಳ.
ಲೇ ಲೇ ಹಳೆ ದೇವ್ರಂತೇಳಿ ನಾವು ತಿಳಿದೀವಿ, ನೀವು ಅಂದ್ರೆ ಇವನು ನೀರ್ನು ಹೇಳಲ್ಲ. ಹಳೆ
ಸೌಕಾಸ್ ಬರ್ರಿ, ಮನಿ ಹೋತಾಗ ನೀ ಸೌಕಾಸ್ ಬರ್ರಿ ನೋಡ್ರಿ ಹೇಳ್ತಿನ.
ಒಂದ್ ಜರ ಚಸ್ಮಾರ ಒರೆಸ್ತೀನಿ ಅಂದ್ರು ಮಳ್ಯಾಗ ತೊಯ್ಸ್ಕೊಂಡು ಯಪ್ಪ.
ವಜ್ಜ ನಿಮಗ ಯಾಕಾರ ಬರ್ಲಾಕ್ ಹೋಗಿರಿ?
ಈಗ ಕಾಣ್ಲಕತ್ ನೋಡು. ಯಪ್ಪ ಯಪ್ಪ, ಕೆಸರಾದ ಏನ್ ಇಲ್ಲಿ?
ಈ ಕಡೆ ಈ ಕಡೆ ಬರ್ರಿ, ಆ ಕಡೆ ಹೋಗ್ಬೇಡ್ರಿ ನೀವು, ಈ ಕಡೆ ಬರ್ರಿ. ಮಳೆ ಆಗಿದ್ರಿ ಕೆಸರಾಗಲ್ಲ ಮತ್ತ.
ಏನ ಮಳಿ ಯಪ್ಪ. ಏ
ಸೌಕಾಸ್ ರೀ
ಅಚ್ಚ,
ಸೌಕಾಸ್ ನಡ್ರಿ ನೀವು. ಮತ್ ನೀವ್ ಬಿದ್ರ ನನಗೆ ನನಗ್ ಬೋಸ್ತಾಳಕಿ ನಿಮ್ ಮಗಳು.
9 ವರ್ಷ ಆಯ್ತು ದಾರು ಕೊಡೋದ್ ಬಿಟ್ಟಿನಿ, ಇನ್ನಾನು ಜೋಲಿ ಹೋತಾವ.
ಮಾವ್ರ ಮೊದಲ ಕುರಿ ಕಳು ಮಾಡ್ತಿರಲ್ಲ ಬಿಟ್ಟಿ
ಏ ಬಿಡು, ಅವೆಲ್ಲ ಹೇಳ್ಬಾರ್ದು. ಮೊದಲು ವಯಸ್ಸಿನ್ಯಾಗ ಕುರಿ ಕಳು ಮಾಡಿದೆ, ಬೆನ್ನೆಲ್ಲ ಬ್ಯಾನ ಮೊದಲು ಹೊಡಸ್ತಾನೆ.
ಅಲ್ರಿ ಮಾ. ಈ ಕಡೆ ನನ್ ಲಗ್ನ ನಡೆದ ನಿಮ್ ಕುರಿ ಕಳು ಮಾಡಿ ನಡೀತಲ್ಲಿ.
ಹೇಳ್ಬೇಡು, ನಾಲ್ಕು ಮಂದಿ ಕೇಳಿದ್ರ ನಂದು ಏನಾತ ಮರ್ಯಾದೆ.
ಇಲ್ಲ ಕೇಳ ತಗೋರಿ ಬಿಟ್ರೇನಂತೇಳಿ.
ಈಗ ಕುರಿ ಗಿರಿ ಏನ್ ಸಾಕಿಲ್ಲ?
ಏ ಕುರಿ ಬಾಳ ಅವ್ರಿ, ಕುರಿ ಇನ್ನೊಂದು ಒಂದು 7-8 ಕುರಿ ಅವ್ರಿ ಒಳಗವ್ರಿ.
ಎಲ್ಲಿ ಅವ ಒಳಗವ?
ಹ್ಮ್, ಯಾಕ ಕಳು ಮಾಡ್ತೀರೇನು?
ಏ ಮತ್ತ ಅದೇ ತೆಗಿತಾನ ನೀವು.
ಹ್ಞೂ, ಮತ್ತೆ ಕುರಿ ಕೇಳತ್ತಿರಲ್ಲ ಅದಕ್ಕೆ ಹೇಳಿದ್ರಿ.
4 ದಿನ ಸುಖದಿಂದ ಯಾರಪ್ಪ ಮನಿ ಇದೆ? ಆ ಮನಿ ನಿಂದು?
ಇದೆ ನೋಡ್ರಿ ಮನಿ.
ಹಾ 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 ಹಾ.
ಯಪ್ಪ
ಯವ್ವ ಮಗಳ ಆರಾಮದೇ?
ಹೆಂಗದ್ರಿ ಮನಿ ಮಾವ?
ಯವ್ವ ಆರಾಮದೇ ತಾಯಿ.
ಆರಾಮದಿನಪ್ಪ, ಆರಾಮದಿಲ್ಲಪ್ಪ.
ನೋಡು, ಬಾಳ ದಿನ ಆಯ್ತು ನೋಡಪ್ಪ ನೋಡಿ. ಹಾ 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 ಹಾ.
ಯಾಕಪ್ಪ ಏನಪ್ಪ?
ಯಾಕ್ರಿ ಮಾವ ಮನಿ ನೋಡಿಲ್ಲ ಏನು?
ಏನು ನೋಡಲಿಯೋ ಮನಿಗೆ, ಏನು ನೋಡಲಿಯೋ,
ಹಾ, ಏನಾಗ್ಯದ್ರಿ ಅದಕ್ಕ?
ಕಣ್ಣಾನ ನೀರು ಬರ್ತಾವೋ.
ಹ್ಞೂ,
ಇಲ್ಲ ಅಂತ ದೊಡ್ಡ ಮನಿ ಅಂತೇಳಿ ನಾ ಮಗಳಿಗೆ ಕೊಟ್ಟೆವು, ನನ್ನ ಕೂಸು ಕರಳಿನ ಕೂಸಿ ಕೊಟ್ಟೆವು. ನಿಂದ್ರ ಚಸ್ಮಾ ಕೂತಿನ ಕಾಣಲ್ಲೋ ಯಪ್ಪ. ಲೇ ಏ ಬಂಗಾರದಂತ ಕೂಸಿ ಕೊಟ್ಟೇನೋ, ನನ್ ತ್ರಾಸ್ ಕೇಳೋದಾಗಲ್ಲ ಮಗಳಿಗೆ.
ಅಕ್ಕಿ ನೋಡತ್ತಾವ ಏನ್ ಕಂಬದ್ದು ಎಲ್ಲ ಹೆಚ್ಚದ ನೋಡದಲ್ಲಿ ಮಾ. 7 ಕುರಿ ಅವ, 2 ಎಮ್ಮಿ ಅವ, ಮತ್ತ 3 ಎಕರೆ ಹೊಲ ಅವ. ಮತ್ತೇನಕ್ಕ ಮತ್ತೆ ಬೇಕಿನ ನಿನಗ?
ಏನ್ ಮಾಡ್ಲಿ ಏನ್ ಮಾಡ್ಲಿ, ಏಳು ಕುರಿ ಎಮ್ಮಿ ದನ ಏನ್ ಮಾಡ್ಲಿ ಏನ್ ಮಾಡ್ಲಿ, ಇವೆಲ್ಲ ಏನ್ ಮಾಡ್ಲಿ?
ಏನ್ ಮಾಡ್ಲಿ?
ಕೂಸಿಗೆ ತಂದು ಇಲ್ಲಿ ಇಂತ.
ಎಲ್ಲ ನಿನ್ ಮಗಳಿಗೆ ಅವ ಕುರಿ ಪಿರಿ ಎಲ್ಲ ಅಕ್ಕಿಗೆ.
ಯಪ್ಪ ಹೆಂಗ್ ಮಾತಾಡ್ತಾನ ನೋಡಪ್ಪ ಇವ, ಬರೇ ಬರೇ ನನಗ್ ದಿನಾನು ಹೊಡಿದ ಮಾಡ್ತಾನ.
ನನ್ ಮ್ಯಾಗೆ ಹ್ಞೂ ಮಾಡ್ತಾವ, ಈಗ ನನಗೆ ಉಲ್ಟಾ ಹೇಳ್ತಾವಲ್ಲ.
ಇಲ್ಲಪ್ಪ ದಿನ ಹೊಡಿತಾನಪ್ಪ, ದಿನ ಬೈತಾನಪ್ಪ. ನಾ ಏನ್ರ ತಂದ್ ಕೊಡ್ತೀನಿ ಅಂತಂದ್ರೆ ಏನು ತಂದ್ ಕೊಡಲಪ್ಪ ಇವ.
ಯವ್ವ ಬಾಳ ದೂರ್ಲಿಂದ ಬಂದಿನಿ, ಏನ್ ಮಾಡಿ ಏನೋ ಅಡಿಗೆ
ನಿಮ್ಮೋನ್ ಹಡ್ಸಿ ಮಗನ ಅಪ್ಪ ಹಾಕ್ತೀನಿ ಹುಡುಗ ಕೂಳ.
ಹೋಗ್ ಹಾತ ಹೋಗು ಹೋಗು ತಿನ್ನು ಹೋಗು.
ಏನು ಯಾಕ ಮಗಳು ಸಿಟ್ಟಿಗೆ ಎದ್ದಾಳಲ್ಲೋ ಏನು
ನಾಷ್ಟ ಮಾಡ ತಿಂದ್ ಬರ್ರಿ ಹೋರಿ.
ನೋಡು.
ಏನ್ ನೋಡ್ಲಿಲ್ಲ ನೀವ್ ಹೋಗಿ ನೋಡ್ರಿ, ನಾಷ್ಟ ಮಾಡಲ್ಲ ಹೋಗ್ರಿ.
ಬಾರು ಸಂಕಟ,
ನಿಮ್ ಮಗಳು ನೀವು ಕಲ್ತ್ ಏನ್ ಮಾಡೋರ ಕಡೆ ನಾ ಹೋತ್ನ ಕಡೆ.
ನಾ ನಿನ್ನ ಕೊಟ್ಟಿದ್ದ ತಾಪಕ್ಕೆ ನನ್ನ ಮ್ಯಾಲ ಇಟ್ಟು ಒದಾಡಕತ್ತಳ. ಬಾರ್, ನನಗೂ ಧೈರ್ಯ ಸಾಲಲ್ಲಾಗ್ಯದ ಬಾರು.
ಅಲ್ಲ, ನಿನ್ನ ಮಗಳ ಮೇಲೆ ನೀನ್ ಬೇಸಲ್ಲ ನಾ ಹೆಂಗ್ ಮಾಡೋ ಮತ್ತ? ಹೋರಿ ಹೋರಿ.
ಏ ತಮ್ಮ, ಮಗಳ ಮೊದಲನೇ ಸಲ ನಾ ಬಂದಾಗ ಶೇಂಗಾದ ಹೋಳಿಗೆಗೆ ತುಪ್ಪ ಹಚ್ಚಿ ಕೊಟ್ಟಿದ್ಳು, ಎಂತ ಚಂದ ಊಟ ಮಾಡಿದ್ದೆ. ಈಗ ಯಾಕ ನಿನ್ನ ಮನೆಗೆ ಬಂದು ನನಗೆ ಈ ತಾಪ ಆಲಕತ್ತ, ಏನ್ ಮಾಡ್ಲು ಯಪ್ಪ, ನಾ ನೋಡಿದ್ರೆ ಭಯ ಬರ್ಲಕತ್ತಪ್ಪ.
ಏನ್ ತಾಪ ಆಗ್ಯದ ನಿಮಗ? ಹೋರಿ ಹೋರಿ, ನಾಷ್ಟ ಮಾಡ ಮಾಡೋರಿ, ನಾ ಹೋತ್ನ ಕಡೆ. ಇದು ಒಳಗೆ ಹೋರಿ
ಏ ಬಾರು, ನಿನ್ನ ಧೈರ್ಯದ ಮ್ಯಾಲ
ಹೋಗ್ರಿ, ಒಳಗೆ ಹೋರಿ, ಮತ್ ನಮಗ್ ಬರ್ತಾವ ಇಲ್ಲಂದ್ರ ಹೋರಿ.
ನಾವಲ್ಲಪ್ಪ. ಯಾಕ ಎಲ್ಲ ಇವನ ಏ ಏ ಏ ಏ, ಏ, ಟೊಂಕು ಟೊಂಕು.
ಏ ಕೆಳಗೆ ಟೊಂಕ್ ಬಿಡ್ದಿ ಮತ್ತ ನನ್ನ ಹೆಂಡತಿ ಮತ್ತೆ ಸಿಟಿಗೆ ಹೇಳ್ತಾಳ.
ಮುತ್ಯ ಬಂದಾವ ಕುಲ್ಲಾನೆ ಬರ್ತೀನಿ. ನನಗೆ ಏನೋ ತಂದಿಲ್ಲ ಒಟ್ಟ.
ನಿನಗ ನನ್ನ ಮೊಮ್ಮಗ ನೀ ತಂದಿನೋ ಯಪ್ಪ,
ಹ್ಞೂ ಮುತ್ಯ.
ಏ
ಎಲ್ಲಾ ತಂದಿನಿ. ಏನ ತಿತ್ತನ್ ತಿನ್ಲಿ, ಪೂರಾ ಚೀಲಾನೇ ಅವಂದೇ ಆದ.
ತಗೋಯಪ್ಪ, ಹ್ಞೂ ತಗೋ, ತಿನ್ನು ನೀನೆ ಹಿಡಿ.
ಏ ಮುತ್ಯ, ಬರೇ ಕುರ್ಕುರಿ ಪಾರ್ಲೆ ಬಿಸ್ಕೆಟ್ ಮುತ್ಯ.
ಏ ಕುರ್ಕುರಿ ಒಳಗ ಪಾರ್ಲೆ ಬಿಸ್ಕೆಟ. ಇನ್ನ ಏನ್ ತಕೊಂಡೆ ನೀ?
ವಾ ಮಾರ ಬಾಳಿಕೆ ತರಬಿಟ್ಟು ಏನು ಪಾರ್ಲೆ ಪೀರೆ ತಂದ್ರಿ ಇವು?
ಬಾಳಿಕೆ ಇಲ್ಲ, ಸೇಬು ಹಣ್ಣು ತಂದಿದ್ದೆ.
ಎಲ್ಲ ರೀ?
ಇವು ಏನ್ ಮಾಡು, ಒಯ್ದು ಒಳಗೆ ಇಟ್ಟು ಬಿಡಪ್ಪ ಇವು. ಹಾ
ಏ ಮುತ್ಯ, ಮತ್ತೇನ್ರ ತಂದೆ ಅಂದ್ರೆ ಬುಂದಿ ಕೌದಿ ಇದೇ ತಂದೆ.
ಏ ಎಲ್ಲ ತಂದೆ, ನೀನ್ ಏನ್ ಚಿಂತೆ ಮಾಡ್ಬೇಡ.
ಏನ್ರಿ ಕೌದಿ ತಂದ್ರಿ?
ಕೌದಿ ಇಲ್ಲೇನು ಮುತ್ಯ ನಮ್ಮ ಮನ್ಯಾಗ?
ಸುಮ್ಮ ನನಗೆ ಹೊತ್ಕೊಂಡ್ ಮಕ್ಕೊಳಕ್ ಹೋಪ ರಾತ್ರಿ ಹಗಲು ಮುಪ್ಪಿನ ಕಾಲದಾಗ ಮನುಷ್ಯಾಗ.
ಯಾಕ ನಮ್ಮ ಮನ್ಯಾಗ ಕೌದಿ ಇಲ್ಲ ಮಾಡ್ರಿ ಯಾರು?
ಯವ್ವ ನೀರ್ ತಂದೆ ಯವ್ವ?
ಏ ನೋಡ್ಲಿ ಕೌದಿ ತಂದ್ರ ಯಾ ಕೌದಿ ನಮ್ಮ ಮನ್ಯಾಗ ಕೌದಿ ಇಲ್ಲ ಏನು?
ನಮ್ಮ ಅಪ್ಪನ್ ಜೋಡಿ ಇರುವ ಒಬ್ರು ನಿನ್ಗೆ ಎದಕ್ ಬೇಕವೆಲ್ಲ?
ಎದಕ್ ಬೇಕಾದ್ರ ನಮ್ಮ ಮನ್ಯಾಗ ಏನು ಕಿಮ್ಮತ್ ಕೌದಿ ನಮ್ದು ಕೌದಿ ಪಿ ತಂದು
ಅಯ್ಯ, ನೀ ಆರ್ಸಿಸ್ ಮನಿ ಅಂತ ಕೇಸಿಂದ ಅಂದ್ ನಮಗ್ ಸುಳ್ಳು ಹೇಳಿಲ್ಲನ?
ಸುಳ್ಳ.
ಇಂತ ಮನ್ಯಾಗ ತಂದ್ ಕೇಸಿಂದ ಇಕ್ಕರ್ಸಿನ ನೀನ್.
ಬೇರೆ ನಾಲ್ಕು ಮಂದಿ ಬರ್ತಾರ ನೋಡ್ತಾರ ಕೌದಿ ತಂದಾನ ಅಂದ್ರ ಮಾವು ಕಡೆ ಬಗ್ಗೆ ಮತ್ತ
ಏನಾಗ್ತದ ನಿಮ್ ಮನ್ಯಾಗ ಬಾಳ ಕೌದಿದವನ?
ನೀರ್ ದಾರ್ಯಾಗೆ ತಂದು ಕೊಟ್ಟಿಯಲ್ಲ ತಾಯಿ, ಮನ್ಯಾಗರ ಕರ್ಕೊಂಡು ಹೋಗು ಯಪ್ಪ.
ಇಲ್ಲ ಕುಡಿ. ಇಲ್ಲ, ಈಗ ಕುಡಿ ಒಂದ್ ಸ್ವಲ್ಪ.
ಎಲ್ಲಿ ಈ ಕಡೆ ಈ ಕಡೆ ಕಳಿಸ್ತೀರ ನೋಡ್, ನನಗ್ ಗೊತ್ತೈತಿ.
ಯಪ್ಪ, ಈಗ ಕುಡಿ ಒಂದ್ ಸ್ವಲ್ಪ, ಕರ್ಕೊಂಡ್ ಹೋಗ್ತೀನಿ ಒಳಗೆ ಸದ್ದ. ನಿಮ್ಮ ಅಲ್ಲ, ನಿನ್ನ ಅಳಿಯ ದೊಡ್ಡ ಮನಿ ಕಟ್ಸಾನ, ಆರ್ಸಿಸ್ ಮನಿ ಕಟ್ಸಾನ.
ಒಳಗ್ ಕರ್ಕೊಂಡು ಹೋಗಿ ನೋಡಿ ಇಲ್ಲೇ ಮಾತಾಡತ್ತಿ ದಾರ್ಯಾಗ.
ಬಾಯಪ್ಪ
ದೊಡ್ಡ ದೊಡ್ಡದವ.
ಯಪ್ಪು.
ಬಾ ಬಾ,
ಒಯ್ ಒಳಗ್ ಒಯ್ವೆ, ಒಯ್ ಒಳಗ್ ಒಯ್.
ಮೊಮ್ಮಗನ ಹೆಸರು ಏನ್ ಇಟ್ರಪ್ಪ? ಯವ್ವ ಏ ಶಿರಸು ಯಪ್ಪ ಬಾರೋ ಯಪ್ಪ ಬಾರೋ.
ತಿರುಚಿ ಅಂತಿಟ್ಟೇನ್ ಬಾಯಪ್ಪ. ಕುಂದ್ರಪ್ಪ, ಇಲ್ಲಿ ತಳ ಕುಂದ್ರಪ್ಪ, ಇಲ್ಲಿ ಇಲ್ಲೇ ಕುಂದ್ರ ತಳಗ.
ಶಿವ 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 ಯಪ್ಪ.
ನಿನ್ನ ಅಳಿಯ ಕುರ್ಚಿ ತಂದಿಲ್ಲ ಅಳ ಕುಂದ್ರ.
ಆಹಾ, ನಾ ಅದಕ್ಕಲ್ಲೇ ಕೌದಿ ತಂದಿರ್ತೀನಿ ಯವ್ವ, ಹಾಸಕನು ಯಾರೋ ತಯಾರಿಲ್ಲ ಯಪ್ಪ.
ಯಪ್ಪ, ಚಾ ಮಾಡ್ಕೊಂಬರ್ಲೇನಪ್ಪ?
ನಮ್ಮ ಕೌದಿ ನಾವೇ ಹಾಸ್ಕೊಂಡ್ ಕುಂದಿರ್ತೀವಿ, ಮತ್ತೆ ಏನ್ ಮಾಡ.
ಏನ್ ನಿಮ್ಮ ಅಪ್ಪ ಕುಡ್ದು ಬಂದನ ನಿಂಗೆ ಯಾಕೆ ಮಾಡ್ತಾನ?
ನಿನಗೆ ಯಾವಾಗ್ಲೂ ಬರೀ ಇದ್ರದ ಚಿಂತೆ, ನೀ ಮಾಡ್ಕಂತ ಮಕ್ಳು ಮಾಡ್ಕಂತ ಏನ ಮುದುಕರಾಗಿರೋರು.
ಇಲ್ಲ ಸ್ವಲ್ಪ ಜೋಲೆ ಬೆಳೆದಲ್ಲ ಮಗ ಕೇಳ್ದೆ. ಹೌದಾ?
ತಮ್ಮ ಮತ್ತೇನು ಕೋಳಿ ಗಿಳಿ ಕೊಯ್ತ್ರಿ ಏನ್ ಮಾಡ್ತೀರಿ?
ಯಪ್ಪ
ಹಾ ಬಂದು ಬರ್ನ ಕೋಳಿ ಹೋಗೋ ಮರ ಹೋಗು.
ಬಾಳ ದಿನ ಆಯ್ತು ಯಪ್ಪ, ಬಾಳ ದಿನ ಆಯ್ತು.
ಯಾಕೆ ಕೋಳಿ ತಂದಿದಿ?
ಮನ್ಯಾಗ ಮುದುಕಿ ಏನು ಮಾಡ್ಕೊಡಲ್ಲ, ಮಗಳು ಮಾಡಿದ ಮಸಾಲೆ ಊಟ ಬಾಳ ದಿನ ಆಯ್ತು.
ನಾವು ಕೋಳಿ ಸಾಕಿಲ್ಲ, ನಾವು ಕೋಳಿ ಕೊಯ್ಯಲ್ಲ ನೋಡು.
ಯಪ್ಪ, ಐತಾಳ್ ಕೋಳಲ್ಲಿ ನಾ ಕೊಯ್ಸ್ತೀನಿ ಹಂಗಾರ ಮಾಡಿ.
ಒಂದು
ಎಲ್ಲಿದಾವ?
ಅದಾವ ಅಲ್ಲಿ ಮುಚ್ಚಿಟ್ಟಿಯಲ್ಲ.
ಯವ್ವ, ನನ್ನ ಸಲುವಾಗಿ ಇಬ್ರು ಜಗಳಾಡ್ಬೇಡ್ರಿ. ಖುಷಿ ಖುಷಿ 4 ದಿನ ಇದ್ದು ಹೋಗ್ತೀನಿ. ಶೋ ಈಗ ಬೆಕ್ಕ ಮುಂದಿಂದ ಹೋಗ್ತಾರ ನೋಡಿ, ಏನು ಪರಿಸ್ಥಿತಿ.
ಸಾಕಿವ್ರಿ ನಿಮ್ಮ ಮನ್ಯಾಗ ಬೆಕ್ಕಿಲ್ಲ ಏನ್ರಿ ಇಲ್ಲಿ?
ಒಂದು ತತ್ತಿಯರಿ ಮಾಡ್ಕೊಡು, ಏನೋ ಬೆಕ್ಕಿಗೆ ತಿನ್ನಿಸ್ತೇ.
ಸತ್ಯ ಮಾಡೋ ಹೋಗು.
ಅಯ್ಯಯ್ಯಪ್ಪ.
ಏನಾಗದಲ್ಲ, ನೀರ ಬರವಲ್ಲ, ಮೋಟ್ರ್ ಬಂದಾಗಿರ್ಬೇಕು ಬಿಡು.
ಯಾಕಪ್ಪ ಹೊರಗ್ ಬಂದಿ?
ಯಾವತ್ತಂಗ ಎಲ್ಲಿ ಹೋಗಿದ್ದೇವ?
ಮುಸ್ರಿ ತೊಳ್ಯಾಕ್ ಹೋಗಿದ್ನಪ್ಪ.
ಮೊಸರಿ ತೊಳಲಕ್ ಹೋಗಿದ್ದೇವ.
ಹ್ಞೂನಪ್ಪ.
ಏನ್ ಜರ ಸುಮ್ ಹಿಂಗ್ ಹೊಲ ನೋಡ್ಕೊಂಡ್ ಬರ್ತಿದ್ದೇವಲ್ಲ.
ಬಾಪ ಹೋಗೋಣ.
ಹೋಗಮ್ಮ.
ಮಲ್ಕಾಸ್ ಯಪ್ಪ, ಚಸ್ಮಾ ಇಲ್ಲ ನಿಂದು?
ಚಸ್ಮಾ ಚಸ್ಮಾ ಇಲ್ಲ ಅದೇ.
ಈಗ ಇಲ್ಲಪ್ಪ, ಹಾಕು ಬಾ.
ಹ್ಮ್ ಹ್ಮ್ ಯವ್ವ, ಬಾರ್ದಾನ ದೊಡ್ಡದೇ ಮಾಡ್ಯಾನ ಹಳ್ಯಾನು.
ಏನ್ ದೊಡ್ಡ ಮಾಡ್ಯಾನ ಬಾ ಯಪ್ಪ. ಈಗ ಅವ್ ಕರ ನೋಡಪ್ಪ.
ಓಹೋ, ಕರ್ಗೊಳವಲ್ಲ ಯವ್ವ.
ಹ್ಞೂನಪ್ಪ.
ದೊಡ್ಡ ಯವ್ವ, ಎರಡು ಕರಾನೇ ಇದ್ದಂಗ ಕಾಣ್ತವೆ.
ಕರ. ಹ್ಞೂನಪ್ಪ.
ಆ ಚಲೋ ಮಾಡ್ಯಾನ ಹಳೆ ಅದೆಲ್ಲ.
ಏನ್ ಚಲೋ ಮಾಡ್ಯಾನಪ್ಪ.
ಮತ್ತೇನ್ ಯವ್ವ, ಬಂಗಾರ ಬೆಳ್ಳಿ ಏನ್ ಮಾಡ್ಸ್ಯಾನಿಲ್ಲ?
ಏನು ಮಾಡ್ಸಿಲ್ಲ ನೋಡಪ್ಪ. ಈಗ ಇದೊಂದ್ ತಾಳಿ ಒಂದ್ ಬಿಟ್ ಕಿಶನ್ ಮತ್ತೆ ಏನು ಮಾಡ್ಸಿಲ್ಲ.
ಏ ಇವ್ನ ಅವನ ಏನವ್ವ ನಿನ್ನ ಹಣೆ ಬರ,
ಹಿಂಗ ನೋಡಪ್ಪ, ಚಲೋ ನೋಡ್ ಕಿಶನ್ ಕೊಟ್ಟಿಯಪ್ಪ ನೀನು.
ಸುಮ್ಮ ರಾಣಿ ಇದ್ದಂಗ ಇರ್ತಿ ಅಂತೇಳಿ ಅಂತ ಮನಿ ನೋಡ್ಕೊಟ್ಟೆ. ಇದೇನ್ ಎಮ್ಮಿ ಕರ ಏನವ ಇದು?
ಹ್ಞೂನಪ್ಪ ನೋಡಪ್ಪ.
ಓಹೋ ಹೋ, ಏನವ ಹಾಲದು ಕೊಡ್ತಾ ಏನವ?
ಸಾಣ್ದೈತಪ್ಪ ಇನ್ನ.
ಹೇ ಹೇ ಹೇ, ಸಣ್ಣದು ಇರ್ಲಿ ಇರ್ಲಿ, ಕೆಲ್ಸಕ್ಕೆ ಬರ್ತದ, ಅದನ್ನು ಕೆಲ್ಸಕ್ಕೆ ಬರ್ತದ.
ಬಾ ಬಾ ಅಪ್ಪ, ಮತ್ ವಾದಿ ಬಿದ್ದಿತ್ತು. ಇಲ್ಲ ಬಾ, ಸಾವ್ಕಾಸ್ ಸಾವ್ಕಾಸ್.
ಹ್ಮ್ ಹ್ಮ್ ಕಟ್ಟಿಗಿ ಕುಳ್ಳ ಎಲ್ಲ ಬಾರ್ದಾನೆ.
ಇಲ್ಲಿ ಕಟ್ಗಿ ಪಟ್ಗಿ ಹೊಟ್ರ ನೋಡಪ್ಪ, ಅವ್ರ ಹೊಟ್ರಪ್ಪ. ನಿಮ್ಮ ಮಳೆಯನ್ನ ಹೊಂಟಾನ ಈಗ ಇದ ನೋಡಪ್ಪ.
ಓಹೋ, ಕುರಿ ಅವಲ್ಲಿ ಇವೇ ಏನವ ಕುರಿ?
ಹ್ಞೂನಪ್ಪ, ಕುರಿ ಅಲ್ಲಪ್ಪ, ಆಡಿ ಆಡ್ ಆಡ್ ಆಡ್ಮರಿ ನೋಡಪ್ಪ.
ಆಡಮರಿಯಾ? ಹಾ.
ಬಾ.
ಯವ್ವ, ಇದು ದೊಡ್ಡದಲ್ಲ ಯವ್ವ.
ಹ್ಞೂನಪ್ಪ, ಇದು ಒಂದ್ 15,000 ರೂಪಾಯಿ ಹೋಗುತ್ತಪ್ಪ.
ಓಹೋ,
ಇದು ಒಂದ್ 10-12 ಹೋಗಿರ್ಬೇಕಪ್ಪ. ಆ ಲಾಸ್ಟ್ ಐತಲ್ಲಪ್ಪ ಕಡೆ ಅದು, ಹಾ, ಅದೊಂದ್ 7-8 ಸಾವಿರ ರೂಪಾಯಿ ಹೋಗುತ್ತೆ ನೋಡಪ್ಪ.
ಹಾ ಹಾ ಹಾ, ಅದು ಅದು ಅಚ್ಚ ಕಡೆ ದೊಡ್ಡ ಕುರಿ ಅದಲ್ಲ ವಾ, ಆಡಮರಿ ಏನದು?
ಅದು ಎಟ್ಟಕ್ ಹೋಗುತ್ತ ಅವ್ರಿಗೆ ಗೊತ್ತಪ್ಪ. ಈಗ ಇವ್ರ ನಾಟ ಹೇಳ್ಯಾರ ನನಗ, ಆಗ ಅದನ್ ಗೊತ್ತಿಲ್ಲಪ್ಪ ನನ್ಗ.
ಹ್ಮ್ ಹ್ಮ್
ಇವ್ ಜಗಳ ಮಾಡ್ತಪ್ಪ ಬಾಳ ಕಂಡಾಟಿ, ಒಟ್ಟ ಅವ್ರ ಇದ್ದಂಗ ಇರುದಿಲ್ಲಪ್ಪ ಇವು.
ಹೌದು, ಯಾವಾಗ ಜಗಳ ಮಾಡುತ್ತ ಹೇಳ್ಬಿಡವ.
ಹಾ, ಇದೊಂದಪ್ಪ ಅದೊಂದಪ್ಪ.
ಹೌದಾ? ಇವತ್ತು ನೋಡ್ಕೋತೀನಿ ತೋ ಅವಕ.
ಏನ್ ನೋಡ್ತೀವಿ ಬಿಡಿಯಪ್ಪ.
ಇರ್ಲಿ ಅವಕ. ಜಗಳ.
ಮಾರ್ಬಿಡ್ತೀನಿ ಅಂತಂತಾನ, ಮಾರ್ಬಿಡ್ತೀನಿ ಅಂತಂತಾನವ.
ಹಾ,
ಇದು ನೋಡಿ ಜಗಳ ಮಾಡೋದ್ ನೋಡಿ.
ಏ ಬೇಡ ಬೇಡ, ನಾ ಏನಲ್ಲ, ನಾ ಎಲ್ಲ ಸಜ್ಜಾಗಿ ಅವಕ್ಕ ಜಗಳ ಬಿಡಿಸಿ ಏನ್ ಮಾಡ್ಬೇಕು ಅದಕ್ಕೆಲ್ಲ ಬರೋಬ್ಬರಿ ಮಾಡಿ ನಾ ಎಲ್ಲ ಸಜ್ಜಿಗೆ ಹಾಕಿ ಹೋಗ್ತೀನಿ ತೋರ ಹೋಗಳಿಗೆ.
ಹ್ಮ್, ಆತ್ ಬಿಡಿಯಪ್ಪ ಹಂಗಂದ್ರ.
ಹ್ಮ್ ಹ್ಮ್ ನಾವೆಲ್ಲಾ ಕೂರಿ ದನ ಯುವಕರ ಮೇಲೆ ಬಹಳ ಹಂಬಲ ಅದ ಅವನಿಗೆ. ಹೊಟ್ಟೆ ನಿನ್ನ ಮೇಲೆ ಪ್ರೀತಿನೇ ಕಾಣಲಾಗ್ಯದ, ಅದಕ್ಕೆ ಒಂದು ದಾರಿ ತೋರಿಸ್ತೀನಿ ಅವಕ್ಕೆ.
ಏ ದಿನ ಇವ್ರ ಮೇಲೆ ಅಪ್ಪ, ದಿನ ಇಲ್ಲ ಬರುದು, ಮೇವ್ ಹಾಕುದು, ಅವ್ರನ್ನೆಲ್ಲ ನೋಡುದು.
ಹ್ಮ್ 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 ಇರ್ಲಿ ಇರ್ಲಿ ಇರ್ಲಿ.
ಹ್ಮ್ ಹ್ಮ್
ನಾ ಅದೀನಲ್ಲ, ನಾ ಬಂದೇನಲ್ಲ ಈಗ ಎಲ್ಲ ಸೂಟ್ ಮಾಡ್ತೀನಿ ಈಗ.
ನೀ ಒಟ್ಟ ರಿಕ್ಕಿಗೆ ಹಾಕ್ ಹೋಗಪ್ಪ ಹೋಗು ಮುಂದೆ.
ಇದೇ ಇಲ್ಲ, ಇದು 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 ನನ್ನ ಕಣ್ಣ ಕೂತಪ್ಪ.
ಹ್ಞೂ ನೋಡಪ್ಪ, ಹ್ಞೂ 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 ಅದ ನೋಡಪ್ಪ.
ಇದಕ್ಕ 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 ಜಗಳಾಡ್ತೆ ಮಗನೇ, ಜಗಳಾಡ್ತೆ ಜಗಳಾಡ್ತೆ, ನೀನು ಮಾಡ್ತೀನಿ ನಿನಗ.
ಹಾ ಹಾ
ಇರ್ಲಿ ಇರ್ಲಿ, ನೀ ನೋಡ್ಬನ್ನಿ ನಿನಗ.
ಸಾವ್ಕಾಸ್ ಬಾಪ.
ಸಾವ್ಕಾಸ್ ಬರ್ಲಿ.
ಹಾ
ಮಾಡೋದು ಮಾಡ್ಯಾನವ ಎಲ್ಲ ಬಾರ್ದಾನ, ರೊಕ್ಕತೆ ಮಾಡ್ಯಾನ ಅಯ್ಯೋ ಒಟ್ಟು.
ಹ್ಞೂನಪ್ಪ. ಯಾರು ರೊಕ್ಕದ್ ಮಾಡ್ಯಾನ ಬಿಡಿಯಪ್ಪ.
ಒಟ್ಟು ರೊಕ್ಕತೆ ಮಾಡ್ಯಾನ ಅತ್ತ.
ಏ ಮಾಡೋದ್ ಮಾಡ್ಯಾನ ಬಿಡಿಯಪ್ಪ. ಏನ್ ಮೈಮ್ಯಾಗ ಒಂದ್ ಬಂಗಾರ ಮಾಡ್ಸಿ ಹಾಕುದಿಲ್ಲ ಒಟ್ಟ.
ಗಂಡಗ್ ಒಂಜರ ಹತ್ತೊಟ್ಟಿ ಒಳಗೆ ಇಟ್ಟುಕೋರಿ ಅವ್ವ, ಸಂಭಾಳಿಸಿ ಹೇಳದವನಿಗೆ.
ನನ್ ಮಾತ್ ಕೇಳ್ತಾನ ನಾವ? ಏ ಏನ್ ಹೇಳ್ತಿ ಬಿಡಿಯಪ್ಪ, ಹೇಳಿದ್ರು ಕೇಳುದಿಲ್ಲ. ಕಂಡಾಟಿ ಹಸಿ ದಡ್ಡಕ್ ಕೊಟ್ ಕುಂತಿ ನಾನ್ ನೀನು.
ಏ ಎಂತ ರಾಜನ ಮನೆತನ ಕೊಟ್ಟಿದ್ದೇವ, ಹೊಲಕ್ ಬಂದು ಕೂತಾನವ, ಏನ್ ಮಾಡ್ತಾನ?
ಏನ್ ಮನಿ ಇಲ್ಲ ಮಠ ಇಲ್ಲ, ಇಂತ ಹೊಲ್ದಾಗ ಬಂದ್ ಹಾಕಿ.
ಇವನು ಕೆಲಸ ಕೆಲಸ ಭಾರಿ ಆಗ್ತದೆಲ್ಲ. ಅವನು ನಮ್ಮ ಮಳೆ ಭಾಳ ಹುಚ್ಚು ಥರ ಒಟ್ಟು ಕುರಿ ದನ ಎಮ್ಮಿ ಆಕಳ ಅವೇ ಮಾಡ. ನನ್ನ ಮಗಳ ಮ್ಯಾಲ ಒಟ್ಟಿ ಹಂಬಲಿಲ್ಲ ಅವನಿಗೆ. ಅವನಿಗೆ ಮಾಡ್ತೀನಿ ಇವತ್ತು. ನನ್ನ ಮಗಳ ತ್ರಾಸದಾಗ ಒಟ್ಟು ಹೇಳ, ಅದು ಜಗಳಾಡ್ತದೆ, ಇದು ಜಗಳ, ಅದು ಆ ಮಗಳ ನಿನಗ ಇವತ್ತು ಎತ್ತೇ ಬಿಡ್ತೀನಿ ಅದಕ್ಕೆ. ಏ ಮತ್ತೆ ಹಳೆ ಬಂದ. ಹಾ, ಗುಪ್ಪತ್ತಲೆ ಮಾಡ್ಬೇಕು, ಏನು ಮಾಡ್ಬೇಕು? ಒಟ್ಟೆ ಎಲ್ಲ ಹೇಳಿನ ಅವನಿಗೆ, ಮುಚ್ಚಿಟ್ಟು ಹೇಳಿನಿ, ಎಲ್ಲ ಬಿಟ್ಟಿನಪ್ಪ, ಎಲ್ಲ ಸಮಾಧಾನ ಅದ, ಹಾರಿಸಿ ಬಿಡ್ತೀನಿ ಅದಕ್ಕೆ. ಕೆಲಸ ಕೆಲಸ 100ಕ್ಕೆ 100 ಬೇಕು ಮಗ. ಹಾ, ಅದು ದೊಡ್ಡ ಹೊಂತದಲ್ಲ ಮಗಂದು, ಅದೇ ಹೆಚ್ಚು ಜಗಳಾಡತ್ತ. ಅದಕ್ಕೆ ಎತ್ತಿನ ಮೊದಲ ಫುಲ್ 15,000 ಕೋತ ಅದು. 15,000 ಕೋತ ಅಂದಳು ಓಪ, 15,000ಕ್ಕ. ಅದಕ್ಕ ಹೋಮ್ ಒಂದಿಟ್ಟು ರೊಕ್ಕ ನನ್ನ ಖರ್ಚಿಗೆ ಆತ, ಒಂದಿಟ್ಟು ರೊಕ್ಕ ಮಗಳಿಗೆ ಬಂದ್ರೆ ಕೈ ಕೊಟ್ಟು ಹೋಗ್ತೀನಿ, ಗೊತ್ತಿಲ್ಲಾರ್ದಂಗೆ ಹಳ್ಯಾಗ. ಹಾ ಹಾ, ಇವತ್ತು ಕೆಲ್ಸ ಮಾತ್ರ ಆಗ್ಬೇಕು. ಮನುಷ್ಯಾಗ ಹೊಟ್ಟೆ ಸಮಾಧಾನ ಇಲ್ರಿ. ಮೊದಲಿನ ಚಟ ಏನಾವಲ್ಲ, ಒಟ್ಟು ಮೈಯಾಗ ಆದದು ಒಂದು ಕುರಿ ಎತ್ತಿ ಬಿಡಮ್ ಇವತ್ತ. ಅದು ದೊಡ್ಡದಲ್ಲ, ದೊಡ್ಡದಕ್ಕೆ ಎತ್ತೀನಿ ಇವತ್ತು, ನೋಡಮ್ಮ ಇವತ್ತು. ಹಾ, ಮೈಯಾಗ ಶಕ್ತಿ ಬರ್ಲಕತ್ತ, ಏನ್ ಮಾಡ್ಲಿ ಏನಿಲ್ಲ ಎಕ್ಕಡೆ. ಇವತ್ತ ಹಳ್ಯಾಗ ಬರೇ ಊರ ಹೋಗ್ಯಾನೋ ಏನ್ ಮಾಡ್ಯಾನೋ ಅಟ್ಟೆ ಮಗ್ಳಿಗೆ ಗೊತ್ತಿಲ್ಲಾರ್ದಂಗ ಮಾಡಿ ದಾಟಿಸ್ಬಿಡ್ತೀನಿ ಅದಕ್ಕೆ.
ರೀ ಈಗ ರೀ ಆ ದೊಡ್ಡ ಹೊತ್ತ ಐತಲ್ರಿ, ಅದನ್ನ ಮಾರ್ಕೇಜ್ ನಂಗೆ ಕಿವ್ಯಾಗ ಏನ್ರ ಕೊಡ್ಸ್ರಿ.
ಹ್ಮ್ ಹ್ಮ್ ದೊಡ್ಡ ಹೊತ್ತ ಮಾರ್ತೀನಿ ತಗೋ, ಅದಕ್ಕ ರೇಟ್ ಬರ್ಲಾಗ್ಯದ.
ಹಾ,
ರೇಟ್ ಬಂದ ಮ್ಯಾಲ ನಿನ್ನ ಕಿವಿಯಂದು ಕೊಳ್ಳಂದು ಎಲ್ಲ ಮಾಡಿಸ್ತೀನಿ ಅತ್ತ.
ಅದು ಒಂದ್ರದಾಗ
ಹ್ಞೂ, ಮತ್ತು ಅದ್ರ ಅದೇ ಒಂದು ಹೋತದ 20,000 ಹೋತದು.
ಏಟ್ 20,000. ಈಗ ರೇಟ್ ಏಟ್ ಐತಂತ ಮಾಡಿ ಬಂಗಾರ ನೀನ.
ಏ ಇನ್ನೊಂದು ಎರಡು ಮೂರು ಈತದ ಆಡ ಅವಾಗ ಪೂರ ತಗೋತಿ.
ಹಾ, ಒಟ್ ಒಟ್ ನಾ ಊರಿಗೆ ಹೋದ್ಮ್ಯಾಗ ಕೊಡ್ಸ್ಬೇಕಂತ ಮಾಡಕತ್ತೀನಿ ನೀನು.
ಏ ಬರೀ ಅದ ಈಗ ಕೊಡಿಸ್ತೀನಿ ತಗೋ, ನಾ ನೋಡಾಕತ್ತೀನಿ.
ಯಾವಾಗ ಲಗ್ನ ಆಗಿ 12 ವರ್ಷದ ಮಗ ಹಾಕ್ ಬಂದ, ಇನ್ನಾದ್ರೂ ನನ್ ಕಿವ್ಯಾಗಿಲ್ಲ.
ಅದು ಎರಡು ಈತದ ಈಗ ಅದು.
ಜೋಗ್ಯಾನ ಹಾಕೊಂಡ್ ಅಡ್ಡಾಡತ್ತೀನಿ ನಾನು.
ಅದಕ್ಕೆಲ್ಲ ನಿನ್ನ ಸಂಬಂಧ ಇಟ್ಟಿದ್ದು ದೊಡ್ಡ ಹೊಂತ. ಆ ಸಣ್ಣದೊಂದು ಅದನ್ನು ಎರಡು ಕಲ್ತು ಮಾರೋಣ ಅಂತ ಐತಿಲ್ಲ.
ಈ ಸಣ್ಣದೊಂದು ದೊಡ್ಡದೊಂದು ಮಾರೋರ ಏಟಕ್ ಹೊಕ್ಕಾವ ಎರಡು?
ಹ್ಞೂ, ಅದೊಂದು 20,000, ಇದೊಂದು 15,000 ಹೋಗ್ತು ಮತ್ತು.
15,000 20,000.
ನಿನಗಂತೂ ಏನು ಕೊಡ್ಸೋದಾಗೋದಿಲ್ಲ. ನಮ್ಮಪ್ಪ ಈಗ ಬಂದಾನ, ಅವ ಕೋಳಿ ಕೇಳ್ದ, ಅದಂತೂ ಕೊಡ್ಸೋದಾಗೋದಿಲ್ಲ. ಕೋಳಿ ಇಲ್ಲ ಅಂತ ಹೇಳಿ ಸುಳ್ಳು ಅಂತ ತಗೊಳ್ಳು ಅಂತ ಹೇಳಿದ ಅವನ ಮುಂದ. ಆ ಸಾಣ್ ಹೊತ್ತೈತಿಲ್ಲ, ಅದನ್ನ ಕೊಯ್ದು ಬಿಡೋದನ್ನ ನಮ್ಮ ಅಪ್ಪಿಗೆ ಇವತ್ತು ಅಡಿಗೆ ಮಾಡ್ಬೇಕು.
ಏ ಓತ ಕುಯ್ಬೇಕಾ?
ಹಾ ಮತ್ತ.
ಯವ್ವ, 15,000 ಹೋತದ.
ಹ್ಮ್.
ಏನು ಚಿಕನ್ ತಂದು ತಿನ್ನಿಸು.
ಯಾಕ?
ಆಹಾ, ನನ್ನ ಮಗಳಿಗೆ ಕಾಡಿಸವ ನೀನೇ ಇಲ್ಲ. ನಿನಗ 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 ಆದ ನಿನಗ ಕೆಲಸ ಆಗ್ತದ, ಕೆಲಸ ಆತದ, ಕೆಲಸ ಆತದ.
有人，
ಹೋಗೋದು ಇವತ್ತ ಇವತ್ತು ಆದ ನಿನಗ. ನೀ ಬಿಡು, ನೀ ಏನೂ ಇಲ್ಲ ಕೆಲಸದಿಲ್ಲ ಇದು. ತಂಟ ತಕರಾರು ಏನೂ ಇಲ್ಲ ಎಂದು ಎಲ್ಲಿ ಕಟ್ಟ್ಯಾನೋ ಯಪ್ಪ.
ಯಾಕಂದ್ರೆ ಏನು 15,000 ಹೋತದು.
ಹ್ಞೂ, 15,000 ಹೋತ ನಮ್ಮ ಅಪ್ಪನ ಕಡೆ ಹಚ್ಚಿದ ಅದೇನ?
ಏ ನಿಮ್ಮಪ್ಪ ನಾ ಹೈರಾಣಾಗಿ ಮೈಸಿನ ಅದಕ್ಕೆ ಮಾರ್ತೀನಿ ಅದು. ಸುಮ್ ಕುಂದ್ರ ನೀ ಎಲ್ಲ ತರಬೇಡ ನಡ್ಬೇಕು ಆಯ್ತು.
ಏ ನೀನು ಮಾಡಿ ಹಾಕ್ಬೇಕು ನಾನು.
ಮಾಡಿ ಹಾಕಿ ನಿಂತು ನೀನು ತಂದು ಕೊಡ್ತೀನಿ ಹೇಳಿ ನಿನಗೆ. ಕಿವ್ಯಾನ್ ಮಾಡಿಸ್ತೀನಿ, ಕೊಳ ಮಾಡಿಸ್ತೀನಿ. ನಿಮ್ಮಪ್ಪಗೆ ಏನು?
ಅದ ನೀ ನನಗೆ ಮಾಡಿಸ್ದಾಗ ನಾ ತಿನ್ನಂಗ ನನಗೇನೋ ಗೊತ್ತಿಲ್ಲ. ನಮ್ಮ ಅಪ್ಪ ಬಂದಾನ, ಅದನ್ನ ಕೊಯ್ಯಿ ಇವತ್ತ. ಕೋಲ್ ಕೃಷ್ಣ ನಮ್ಮ ಅಪ್ಪ ಅಡಿಗೆ ಮಾಡ್ತಾನ ಅಷ್ಟ.
ಏ ಕೊಯ್ಯೋದು ಆಗಲ್ಲ ನೋಡು, ಏನು ತಿಳಿದೀನಿ.
ನಾ ಮತ್ತೊಂದು ಕೊಡಾಕತ್ತೆ ನಿನಗ ನಮ್ಮ ಅಪ್ಪನ ಇದ್ರಿಗೆ, ಮತ್ ನೀನು ಮಾಡಬಾರದು ಕೂಡ ಹೋಗುತ್ತಾ ಹೇಳತ್ತೀನಿ ನಾನು. ಅವ್ ಯಾಕ ಕುರಿ ಹೋದ್ರ ಸರ್?
ಏ ಅದು ಒಂದು ದೊಡ್ಡ ಹೊತ್ತದಲ್ಲ, ಅದು ಸುಮ್ಮನೆ ಕುಂದ್ರಲ್ಲ, ಒಳಗೆ ಒದ್ದಾಡ್ತದ ನೋವುನ.
ಹ್ಮ್.
ಹಂಗೆ ಮಾಡ್ತಾ ತಗೋ.
ಹೌದ್ ನೋಡ್, ಮತ್ತೆ ಹೊಳ್ಳೆ ಮಳೆ ಹಂಗ ಒದ್ರದ ಒದ್ರದ ಮಾಡತ್ತಾವು.
ಏ ಜಗಳ ಮಾಡ್ತಾ ತಗೋ, ಏನ್ ಮಾಡ್ತೇವೆ.
ಬಾ ಬಾ ಬಾ, ಇವತ್ತಾದ ಬಾ. ನಿನಗ ನನಗ ಫುಲ್ ಚೈಂದಿ ಬಾ. ಬಾ.
ಮುತ್ಯ ಕುರಿ ತಗೊಂಡ್ ಎಲ್ಲಿಗೆ ಹೊಂಟಿ ಮುತ್ಯ?
ಏ ಎಲ್ಲಿಗಪ್ಪ?
ಮತ್ತ
ಇದಕ್ಕ ಜರ ಮೈಸ್ಕೊಂಡ್ ಬರ್ತೀನೋ.
ಮನುಷ್ಯ ಹತ್ರ ಒಟ್ಟು ಕುರಿ ಮೇಯಿಸ್ಬೇಕಿತ್ತು ಮುತ್ಯ.
有人。
ಓಸು ಅಂದಿ?
ಹ್ಮ್.
ಏ ಓಸು ಮೈಸದ ಆತ ನನ್ನ ವಯಸ್ಸಿನಾಗ. ಸೋಮ ಒಂದೇ ಮೈಸ್ತೀನಿ, ಒಂದೇ ಮೈಸಿ ಹತ್ತತ್ ಒಂದರ ಶಿಸ್ತಾಗಿ ಅದಕ್ಕೆ ಮೈಸ್ಕೊಂಡು ನಾಳೆಗೆ ನಿಮ್ಮ ಅಪ್ಪ ಮಾರಿ ರೊಕ್ಕ ತರ್ತೀನಿ ಅಂತ ಹೇಳ್ಯಾನ.
ಹಾ ಮುತ್ಯ.
ಅದಕ್ಕೆಲ್ಲ ಶಿಸ್ತ ಮೈಸ್ಕೊಂಡ್ ಬರ್ತೀನಿ, ಅದಕ್ಕ ಬರ್ತೀನಿ. ಬಾ ಬಾ, ನಾ ಇರತಕ್ಕ ಯಾಗ ಹೊಟ್ಟಿ ತುಂಬಾ ಮೈಸ್ಕೊಂಡ್ ಬರ್ತೀನಿ ನಿನ್ಗೆ. ಚಿಂತೆ ಮಾಡ್ಬೇಡ ನೀ, ನಾ ಅದೇ ನಾ ಇರ್ತೀನಿ ಬಾ, ಯಾಕೆ ವಿಚಾರ ಮಾಡ್ತಿ? ಏಯ್.
ಮುತ್ಯ ಕುರಿ ತಗೊಂಡಲ್ಲ. ಯಪ್ಪೋ ಮುತ್ಯ ಕುರಿ ಒಯ್ಲಕತ್ತ ನಮ್ದು. ನಮ್ಮ ಮಮ್ಮಿಗೆ ಹೇಳ್ತೀನಿ ತಡಿ.
ಆಯ್ತು ತಗೋ, ಕುರಿ ಭಾಳ ಅದ. ಯಾಕಂದ್ರೆ ಶಿರ್ಸಿ ಏನಾಯ್ತು?
ಯಪ್ಪ ಯಪ್ಪ, ಮುತ್ಯ ಕುರಿ ಹೊತ್ಕೊಂಡ್ ಓಡ್ ಹೊಂಟಾನ.
ಕುರಿ ತಗೊಂಡನ?
ಹ್ಮ್.
ಯಾವಾಗಲೇ?
ಅದು ಹೊಂಟ.
ಯಾವ ಕುರಿ? ನಿಂದ್ರು ಮಾ, ಬಂದ ಮಂದಿ ಕಳವು ಮಾಡ.
ಎಷ್ಟು ಉಜ್ಜಿದಿಲ್ಲ ನೀ, ರೊಕ್ಕ ಫುಲ್ ಬರ್ತೇವೆ ಇವತ್ತ.
ಏ, ನಿಂದ್ರು ಮಾ.
ನನಗದ ಅಕ್ಕಿಗದ ರೊಕ್ಕ ಫುಲ್ ರೊಕ್ಕ.
ಮಾ, ನಿಂದ್ರು.
ಅಳಿಕಿನ.
20,000 ಕುರಿ ತಗೊಂಡಿಲ್ಲ ಮಾ, ನಿಂದ್ರು ಮಾ.
ದಂಡಿ ದಾಟದೆವು, ಇಲ್ಲೇನು ಬರಲ್ಲ ಬಾ ನೀ. ಸುಮ್ಮ ಸುಮ್ಮ ಸುಮ್ ಕುಂದ್ರು, ಸುಮ್ ಕುಂದ್ರು.
ಯಪ್ಪ, ಏ ಮಾ.
ಹೊಂಟೆ ದಾಟ್ದು ದಾಟ್ದೆ ದಾಟ್ದು.
ನೀರು, ಆ ಕಡೆ, ಆ ಕಡೆ.
ಏಯ್ ಇಪ್ಪು ಆಯ್ತು, ದಾಟ್ತೀವಿ. ಏ ಅಡ್ಡೆ, ಏ ಪೋ, ಏ ಯಾರ?
20,000 ರೂಪಾಯಿ ಕುರಿ.
ಅವ್ವ, ನನ್ನ ಬಂಗಾರ, ನನ್ನ ಬಂಗಾರ ಕೊಳ ಹಾಕೋದು.
ಯವ್ವ.
ನೋಡ್ ಹಡ್ಸಿ ಮಗನ ನೀನು.
ಇಲ್ಲ.
ಗುದ್ದೊಂದು.
ಇಲ್ಲವ್ವ, ನಾ ನಿನ್ನ ಸಲುವಾಗಿ ಯವ್ವ.
ನನ್ ಸಲುವಾಗ?
ಹ್ಞೂ ಯವ್ವ.
ನಿಮ್ಮ ಅವ್ವ ಮತ್ತೆ
ಇಲ್ಲ.
ಯವ್ವ, 20,000 ರೂಪಾಯಿ.
ಗಂಡ ಏನೋ ಬಂಗಾರ ಬೆಳ್ಳಿ ಮಾಡಿ.
20,000 ರೂಪಾಯಿ ಮಾರ್ತಿದ ನಮ್ಮ ಮಾವ ಒಯ್ದು.
ನನ್ನ ಗಂಡ ಮಾಡಿಸ್ಕೊಡ್ತೀನಿ ಅನ್ನಕತ್ತಿದ್ನಲ್ಲ.
ಬಿಡು ಒಲೆ, ನಿನಗೆ ರೊಕ್ಕ ತರ್ಲಕ್ ಹೊಂಟಿದ್ದೆ, ಬಿಡು ಒಲೆ.
ಅವ್ನು ಹಡ್ಸಿ ಮಗನ.
ಹಾ, ನಡಿ.
ಯವ್ವ, ನಿನ್ನ ಸಲುವಾಗಿ.
20,000 ರೂಪಾಯಿ ಪೂರಾ ಮನ್ನಾ ಆಗ್ತದ.
ಹೇಳು ಒಲೆ, ನಿಮ್ಮ ಅವ್ವ ಸಮ ಹರ್ಮೋಶ್ ಹೇಳು ಒಲೆ, ಹೇಳು ಹೇಳು ಒಲೆ.
ಏನಾಗೈತಿ ನೋಡ್ರಿ.
ಹೇಳು, ಏ, ಹೇಳು ಒಲೆ.
ಏನಾಗಿಲ್ಲ, ಏನಾಗಿಲ್ಲ. 15,000 ಹೋತ್ ನಾನು ಇವತ್ತು.
ಇದ ಮಾಡಿದ್ದ ಇನ್ನೊಮ್ಮೆ ನೋಡ್ದ ಮಗನ ನೀನು ಹಕ್ಕಿ ಕಟ್ಟ ಬಿಡ್ತೀನಿ.
ನಡಿ, ನಿಮ್ಮ ಅಪ್ಪ ಬೈಕ್ ಮೊದಲು ಬಾ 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 ನಡಿ.
ಹಳ್ಯಾನ ಮುಂದೆ ಬೈಬೇಡ ಯವ್ವ. ಯವ್ವ, ನಾ ಏನೂ ತಪ್ಪು ಮಾಡಿಲ್ವ ಯವ್ವ, ಇಲ್ಲ ಯವ್ವ, ಯವ್ವ, ನಿನ್ನ ಸಲುವಾಗಿ ಯವ್ವ.
ಮಾವ.
ಯವ್ವ.
ಓ ಮಾವ, ಎಲ್ಲ ಬಿಟ್ಟು ನಿಂತ.
ಮುಂದ ಮರ್ಯಾದೆ ನನಗ ಹಳೆಯನ ಮುಂದ ಮರ್ಯಾದೆ ಕೈ ಕೊರಿಯವ್ವ.
ಕಳ್ಸ ಕಡೆ ಹೋಗ್ಲಿ ಮನೆಗೆ.
ಏ ಹಳೆ.
ನಮ್ಮ ಮನೆಗೆ ಹೋಗ್ನಿ.
ಮಗಳ ಸಲುವಾಗಿ ಮಾಡಿನೋ ಹಳೆ.
ಏನ್ ಮಾಡಿ ಮಗಸಲ ಹೋಗು.
ಏ ಹಳೆ ಹೇಳ, ಏ ಸಿರುಸು ಹೇಳು, ಹೇಳು ಚಿರುಸು, ಏ ಚಿರುಸು.
ತಗೊಂಡ್ ಹೋಗ್, ಕಳ್ಸು, ಹೋಗ್ ಕಳ್ಸು ಕಡೆ.
ಯವ್ವ.
ಮುತ್ಯ ಒಯ್ಯೋರೆ ಒಯ್ದಿ, ಮತ್ತೆ ಕುರಿಯರೇ ಒಯ್ದಿ, ಏನ ಅದ್ನೂ ಇಲ್ಲಲ್ಲ.
ಏನು?
ಹಾ, ನೋಡು, ಒಟ್ಟು ಐತ್ ನೋಡು.
ನೀನೇ ಮಾಡ್ದಲ್ಲ ಒಲೆ ಘಾತ.
ಕೊಡು ಒಂದು ಕೊಡು.
ಇಲ್ಲಿ.
ಯಾರ್ಯಾರ ಮೇಯ್ಸ್ತಾರ, ಯಾರ್ಯಾರ ಮಾರ್ತಾರ.
ನಿಮ್ಮ ಅಪ್ಪ ಕಷ್ಟಪಟ್ಟು ಮೇಸ್ ಕೇಸಿಂದ ಹಬ್ಬ ಹಿಂಗ್ ಬಾಳೆ ಮಾಡತ್ತಾನ. ನೀನ್ ವಸ್ತು ಒಯ್ಬೇಕಂತ ಕುರಿ ಹೋಗ.
ಮತ್ತೆ ನೋಡ್ತೀನಿ ನೀನು ಕಾಲಿಗೆ ತಗೊಂಡ್ ಹೇಳ್ತೀರಿ ಹೊಕ್ಕಿಲ್ಲ.
ಬಂದಾನಿಲ್ಲಿ, ಎಲ್ಲ ಬಿಟ್ಟನಂತ ಹೇಳಣ. ಅದು ಬಿಡಂಗಿಲ್ಲ ಚಟ ಅವರು.